ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಸಹದೇವನು ದ್ರಾವಿಡ ಪಾಂಡ್ಯ ದೇಶಗಳನ್ನು ಸುತ್ತಿದ ವಿವರವು ಎಂಬ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ನಡುವೆ ಜನಮೇಜಯ ರಾಜನು ವೈಶಂಪಾಯನನನ್ನು ಕುರಿತು, ಓ ಮುನೀಂದ್ರ, ಹಿಡಿಂಬ ಪುತ್ರನಾದ ಘಟೋತ್ಕಚನು ಬಂದುದು, ಸಹದೇವಾಜ್ಞೆಯಿಂದ ಲಂಕೆಗೆ ಹೋಗಿ ವಿಭೀಷಣನನ್ನು ಕಂಡುದು, ಸಹದೇವನು ಕಾವೇರಿ ನದಿಯನ್ನು ದರ್ಶಿಸಿದುದು, ಈ ವಿಷಯವನ್ನೆಲ್ಲ ಇನ್ನೂ ಕ್ರಮವಾಗಿ ನೀನು ನನಗೆ ವಿವರಿಸಬೇಕು. ಆಗ ವೈಶಂಪಾಯನನು, ಓ ಜನಮೇಜಯ ರಾಜ, ಸಹದೇವನ ಸಾಹಸಗಳನ್ನೆಲ್ಲ ಯಥಾವತ್ತಾಗಿ ವಿವರಿಸುವೆನು ಕೇಳು. ಅವನು ತನ್ನ ಪರಾಕ್ರಮದಿಂದ ಅಲ್ಲಲ್ಲಿ ಅಡವಿಗಳಲ್ಲಿಯೂ ದ್ವೀಪಗಳಲ್ಲಿಯೂ ಇದ್ದವರನ್ನೆಲ್ಲ ಜಯಿಸಿ ದಕ್ಷಿಣ ದಿಕ್ಕನ್ನು ವಶಮಾಡಿಕೊಂಡು ಚೋಳ ದೇಶಕ್ಕೆ ಬಂದನು. ಅಲ್ಲಿ ಅವನು ಪವಿತ್ರ ತೀರ್ಥವುಳ್ಳ ನದಿಗಳಿಗೆಲ್ಲ ಮೇಲೆನಿಸಿದ ಕಾವೇರಿಯನ್ನು ಕಂಡನು. ಆ ನದಿಯ ಸೊಬಗನ್ನು ಕೇಳಬೇಕೇ? ಅದರ ತೀರ ಪ್ರದೇಶಗಳೆಲ್ಲವೂ ಅನೇಕ ಪಕ್ಷಿ ಸಮೂಹಗಳಿಗೂ ತಪಸ್ವಿಗಳಿಗೂ ಆಶ್ರಯವಾಗಿ ಎಷ್ಟು ರಮ್ಯವಾಗಿರುವುದು. ಸಾಲ, ಲೋಧ್ರ, ಅರ್ಜುನ, ಬಿಲ್ವ, ನೇರಳೆ, ಬೂರುಗ, ಮುತ್ತುಗ, ಕಡವು, ಏಳಲೆ ಬಾಳೆ, ಕಶ್ಯದಿ ಕಶ್ಯರಿ ಶಾಖೋಪಶಾಖೆಗಳಿಂದ ವಿಸ್ತಾರವಾಗಿ ಹರಡಿದ ಅರಳಿ, ಆಲ, ಅತ್ತಿ, ಬನ್ನಿ, ಬಸರಿ, ಪಲಾಶ, ಖದಿರ, ಬದರಿ, ಅಶ್ವಕರ್ಣಿ, ಮಾವು, ಬಾಳೆ ಮುಂತಾದ ವಿವಿಧ ವೃಕ್ಷಗಳಿಂದಲೂ ಗಿಡಗಳಿಂದಲೂ ಆವೃತವಾಗಿರುವುದು. ಮತ್ತು ಚಕ್ರವಾಕ, ಬಾತು, ನೀರುಕಾಗೆ, ಸಮುದ್ರದ ಕಾಗೆ, ಕ್ರೌಂಚ, ನೀರುಕೋಳಿ ಮುಂತಾದ ನಾನಾ ಬಗೆಯ ಜಲಪಕ್ಷಿಗಳ ಕೋಲಾಹಲದಿಂದ ಕೂಡಿರುವುದು. ಅನೇಕ ಋಷ್ಯಾಶ್ರಮಗಳಿಂದಲೂ ಪವಿತ್ರಗಳಾದ ಚೈತ್ಯ ವೃಕ್ಷಗಳಿಂದಲೂ ಶೋಭಿಸುತ್ತಿರುವುದು. ವೇದ ವೇದಾಂಗ ಪಾರಂಗತರು ಶುದ್ಧರು ಆದ ಅನೇಕ ಬ್ರಾಹ್ಮಣರು ಅಲ್ಲಲ್ಲಿ ತಮ್ಮ ತಮ್ಮ ಕರ್ಮಗಳನ್ನು ನಡೆಸುತ್ತಿರುವರು. ಅಲ್ಲಿನ ತೀರ ವೃಕ್ಷಗಳು ಮೂಲಾಕಾರವಾಗಿ ಶೋಭಿಸುತ್ತಿರುವವು. ಕೆಲವು ಕಡೆ ಪುಷ್ಪ ಸಮೃದ್ಧಗಳಾದ ಮರಗಳಿಂದಲೂ, ಕೆಲವು ಕಡೆ ತಾವರೆ, ನೈದಿಲೆ, ಸೌಗಂಧಿಕ, ಕಲ್ಹಾರ ಮೊದಲಾದ ಅರಳಿದ ನೀರು ಹೂಗಳಿಂದಲೂ ವಿಚಿತ್ರವಾಗಿ ಕಾಣುತ್ತಿರುವುದು. ಸಹದೇವನು ಅಂತಹ ಪುಣ್ಯ ನದಿಯನ್ನು ನೋಡಿ ಸಂತೋಷ ಪರವಶನಾಗಿ, ನಮ್ಮ ದೇಶಕ್ಕೆ ಗಂಗೆಯು ಹೇಗೋ ಹಾಗೆ ಈ ದೇಶಕ್ಕೆ ಕಾವೇರಿ ನದಿಯು ಭೂಷಣಪ್ರಾಯವಾಗಿದೆ ಎಂದು ಹೇಳುತ್ತಾ ತನ್ನ ಅನುಚರರೊಡನೆ ಆ ನದಿಯನ್ನು ದಾಟಿ ದಕ್ಷಿಣ ತೀರಕ್ಕೆ ಬಂದನು. ಅವನು ಅಲ್ಲಿಂದ ಮುಂದೆ ಪ್ರಯಾಣ ಮಾಡುವಷ್ಟರಲ್ಲಿ ಆ ದೇಶವಾಸಿಗಳೆಲ್ಲರೂ ಸಹದೇವನು ತಮ್ಮ ದೇಶಕ್ಕೆ ಬಂದುದನ್ನು ಕೇಳಿ ಸಂತೋಷದಿಂದ ಅವನನ್ನು ನೋಡುವುದಕ್ಕೆ ಬಂದರು.
ಕಾವೇರಿ ತೀರದಲ್ಲಿದ್ದ ದ್ರಾವಿಡ ದೇಶದ ಸ್ತ್ರೀ ಪುರುಷರೆಲ್ಲರೂ ದಿವ್ಯ ಪುರುಷನಂತೆ ಕಾಣುವ ಆ ಸಹದೇವನನ್ನು ಎವೆ ಮುಚ್ಚದೆ ಆಶ್ಚರ್ಯದಿಂದ ನೋಡುತ್ತಿದ್ದರು. ಕುಮಾರಸ್ವಾಮಿಯಂತೆ ಸುಂದರಾಕಾರವುಳ್ಳ ಅವನನ್ನು ನೋಡಿ ಮಂಗಳ ಗಾನಗಳಿಂದ ಅವನನ್ನು ಸ್ತುತಿಸುತ್ತಾ ವಿವಿಧ ರತ್ನಗಳಿಂದಲೂ ಅವನಿಗೆ ಇಷ್ಟವಾದ ಭೋಗ್ಯ ವಸ್ತುಗಳಿಂದಲೂ ಸತ್ಕರಿಸಿದರು. ಸಹದೇವನು ಅವರ ಸತ್ಕಾರಕ್ಕೆ ಸಂತೋಷಪಟ್ಟು ಅವರನ್ನೆಲ್ಲ ಕಳುಹಿಸಿಕೊಟ್ಟ ಮೇಲೆ ಇನ್ನು ಮುಂದೆ ದಕ್ಷಿಣಕ್ಕೆ ಪ್ರಯಾಣ ಮಾಡಿದನು. ದ್ರಾವಿಡಾಧಿಪತಿಯಾದ ಚೋಳರಾಜನನ್ನು ದೂತನ ಮೂಲಕವಾಗಿಯೇ ತನಗೆ ವಶ ಮಾಡಿಕೊಂಡು ಅವನಿಂದ ಅನೇಕ ರತ್ನಗಳನ್ನು ಕಪ್ಪವಾಗಿ ತೆಗೆದು ಪಾಂಡ್ಯ ದೇಶಕ್ಕೆ ಹೋದನು. ಆ ದ್ರಾವಿಡ ಪ್ರಾಂತ್ಯ ದೇಶಗಳ ಜನರೆಲ್ಲರೂ ಸಹದೇವನ ದಿವ್ಯ ರೂಪವನ್ನು ಎಷ್ಟೆಷ್ಟು ನೋಡಿದರೂ ತೃಪ್ತಿಯಿಲ್ಲದೆ ಅವನು ಹೋದ ಕಡೆಗೆಲ್ಲ ಅವನನ್ನು ಹಿಂಬಾಲಿಸಿ ಹೋಗುತ್ತಿದ್ದರು. ಸಹದೇವನು ದಾರಿಯಲ್ಲಿ ಹೋಗುತ್ತಿರುವಾಗ ಅಲ್ಲಲ್ಲಿನ ಕಾಡುಗಳಲ್ಲಿ ಜಿಂಕೆಗಳ ಹಿಂಡುಗಳನ್ನು, ಕಾಡಾನೆಗಳನ್ನು, ಹುಲಿ ಮೊದಲಾದ ಕ್ರೂರ ಮೃಗಗಳನ್ನು, ಗಿಳಿ, ನವಿಲು, ಹದ್ದು, ಕಾಡುಕೋಳಿ ಮುಂತಾದ ವಿವಿಧ ಪಕ್ಷಿ ಜಾತಿಗಳನ್ನು ನೋಡುತ್ತಾ ಮುಂದೆ ಪಾಂಡ್ಯದೇಶವನ್ನು ಸೇರಿ ಅಲ್ಲಿ ಅರ್ಜುನನಿಗೆ ಮಾವನಾದ ಮಲಯಧ್ವಜನೆಂಬ ಪಾಂಡ್ಯರಾಜನ ಬಳಿಗೆ ತನ್ನ ದೂತರನ್ನು ಕಳುಹಿಸಿದನು. ಒಡನೆಯೇ ಪಾಂಡ್ಯರಾಜನಾದ ಆ ಮಲಯಧ್ವಜನು ಸಹದೇವನ ಸಂದೇಶವನ್ನು ಪ್ರೀತಿಯಿಂದ ಗೌರವಿಸಿ ಅವನು ಹೇಳಿದಂತೆ ನಡೆದುಕೊಂಡನು. ಅರ್ಜುನ ಪತ್ನಿಯಾದ ಆ ಮಲಯಧ್ವಜ ಕುಮಾರಿಗೆ ಚಿತ್ರಾಂಗದೆ ಎಂದು ಹೆಸರು. ಹಿಂದೆ ಆದಿಪರ್ವದಲ್ಲಿ ಇದೇ ರಾಜನನ್ನು ಚಿತ್ರವಾಹನನೆಂದು ತಿಳಿಸಲಾಗಿದೆ. ಆತನ ಪುತ್ರಿಯಾದಂತಹ ಚಿತ್ರಾಂಗದೆಯನ್ನೇ ಅರ್ಜುನನು ವಿವಾಹ ಮಾಡಿಕೊಂಡು ಬಭ್ರುವಾಹನನೆಂಬ ಪುತ್ರನಿಗೆ ಜನ್ಮವನ್ನು ಕೊಟ್ಟದ್ದು. ಆ ಮಲಯಧ್ವಜ ಕುಮಾರಿಗೆ ಚಿತ್ರಾಂಗದೆ ಎಂದು ಹೆಸರು. ಅವಳು ಒಳ್ಳೆ ಉತ್ತಮ ರೂಪವತಿ, ಶುಭ ಲಕ್ಷಣಗಳುಳ್ಳವಳು, ಸ್ತ್ರೀಯರಲ್ಲಿ ರತ್ನಪ್ರಾಯಳು. ಆ ದ್ರಾವಿಡ ರಾಜಕುಮಾರಿಗೆ ತನ್ನ ಮೈದುನನಾದ ಸಹದೇವನು ಅಲ್ಲಿಗೆ ಬಂದಿರುವ ವೃತ್ತಾಂತವು ತಂದೆಯ ಮೂಲಕವಾಗಿ ಅಂತಃಪುರದಲ್ಲಿದ್ದಾಗ ತಿಳಿಯಿತು. ಒಡನೆಯೇ ಅವಳು ಗೌರವಾರ್ಥವಾಗಿ ಅಂತಃಪುರದಿಂದ ಉತ್ತಮ ರತ್ನಗಳನ್ನು ಸಹದೇವನಿಗೆ ಕಳುಹಿಸಿಕೊಟ್ಟಳು. ಪಾಂಡ್ಯರಾಜನು ಕೂಡ ತನ್ನಲ್ಲಿದ್ದ ಬೆಲೆಯುಳ್ಳ ನಾನಾ ವಸ್ತುಗಳು, ಮುತ್ತು, ರತ್ನ, ಹವಳ, ದಾಸ ದಾಸಿಯರು ಮುಂತಾದವನ್ನೆಲ್ಲ ಕಳುಹಿಸಿಕೊಟ್ಟನು. ಈ ಸತ್ಕಾರಗಳನ್ನೆಲ್ಲ ಸಹದೇವನು ಅತ್ಯಂತ ಸಂತೋಷದಿಂದ ಕೈಗೊಂಡು ತನ್ನ ಅಣ್ಣನ ಮಗನಾದ, ಅಂದರೆ ಚಿತ್ರಾಂಗದೆಯ ಮಗನಾದ ಬಭ್ರುವಾಹನನಿಗೆ ತಾನು ಅನೇಕ ರತ್ನಗಳನ್ನು ಬಹುಮಾನಿಸಿದನು. ಅವನು ತನ್ನ ಅಣ್ಣನ ಮಾವನು, ದ್ರಾವಿಡ ದೇಶಕ್ಕೆ ಅರಸನು, ಮಳಲೂರು ನಗರಾಧಿಪತಿಯೂ ಆದ ಮಲಯಧ್ವಜ ಪಾಂಡ್ಯನಿಂದ ಅನೇಕ ರತ್ನಗಳನ್ನು ಪಡೆದುಕೊಂಡು ದ್ರಾವಿಡ ದೇಶವಾಸಿಗಳಾದ ಅನೇಕ ಜನರಿಂದ ಪರಿವೃತನಾಗಿ ದೇವಲೋಕಕ್ಕೆ ಸಮಾನವೆನಿಸಿ ಅಗಸ್ತ್ಯ ಮುನಿಗೆ ವಾಸಸ್ಥಳವಾದ ಮಲಯಾದ್ರಿಯನ್ನು ಸಮೀಪಿಸಿದನು. ಆ ಪರ್ವತವನ್ನು ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿ ಅಲ್ಲಿಂದ ಹೊರಟು ಶೀತಲವಾದ ಮತ್ತು ಸ್ವಚ್ಛವಾದ ಜಲವುಳ್ಳದ್ದಾಗಿಯೂ ಮನೋಹರವಾಗಿಯೂ ಇರುವ ತಾಮ್ರಪರ್ಣಿ ನದಿಯನ್ನು ದಾಟಿ ಸಮುದ್ರ ತೀರಕ್ಕೆ ಬಂದು ಅಲ್ಲಿ ತಂಗಿ ನಿಂತನು.
ಇದು ಮೂವತ್ತ ಆರನೆಯ ಅಧ್ಯಾಯ, ಮೂ ಕ್ಷಮಿಸಿ, ಮೂವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.